ಕೊಲೆ, ಊತಾಕೋದು ಇದು 50 ವರ್ಷದ ಸುದ್ದಿ. ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಯಮುನಾ, ಲಕ್ಷ್ಮಿ ಇದು ಧರ್ಮಸ್ಥಳದಲ್ಲಿ ಕೇಳಿ ಬರುವ ಹೆಸರುಗಳು. ಹೋರಾಟ ಇದು ಹೊಸದಲ್ಲ. ಕಳೆದ 2 ತಿಂಗಳಿಂದ ಒಬ್ಬ ಮುಸುಕಧಾರಿ, FIR, ಸಿಟ್ಟು, ಮತ್ತೆ ಮೂಳೆಗಳು, ಬುರುಡೆಗಳು, ಸ್ಕಲ್ಸ್ ಅಂಡ್ ಬೋನ್ಸ್, ರಾಡಾರ್ಸ್, ಇದು ಒಂದು 2 ತಿಂಗಳಿಂದ ಕೇಳಿ ಬರ್ತಾ ಇದೆ. ಅವನು ಮುಸುಕಧಾರಿ ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ. ಅವನು ಯಾವತ್ತು ಚಿನ್ನಯ್ಯ ಆದ್ನೋ ಅವನು ಸುಳ್ಳು ಹೇಳಕ್ ಶುರು ಮಾಡ್ಬಿಟ್ಟ. ನಿಜ ಸುಳ್ಳು ಆಯ್ತು, ಸುಳ್ಳು ನಿಜ ಆಯ್ತು. ಈಗ 10-15 ದಿವಸಗಳೆಲ್ಲ ಬರೋ ಸುದ್ದಿ ಗಡಿಬಾರ್, ಬಂಧನ, ಜೈಲು, ಇದು 10 ದಿವಸದಿಂದ ಬರ್ತಾ ಇದೆ. ಈಗ ಇಂಗ್ಲಿಷಲ್ಲಿ ಒಂದು ಗಾದೆ ಹೇಳ್ತಾರೆ, ಡೆಮನ್ಸ್ ರಿಸೈಟ್ ಸರ್ಮನ್ ಅಂದು. ಈಗ ಡೆಮನ್ಸು ಅಂದ್ರೆ ರಾಕ್ಷಸರು. Republic TV, Suvarna TV, Power TV, Tyre TV ಎಲ್ಲಾನು ಲಯರ್ TV ಇದು ಬರ್ತಾ ಇದೆ. ಈಗ ಇವರನ್ನ ಕೊಂದವರು ಯಾರು? ಕೊಂದವರು ಯಾರು ಎಲ್ರಿಗೂ ಗೊತ್ತಿದೆ. ಸೌಜನ್ಯ ಕೇಸನ್ನ ತಗೊಳ್ಳೋಣ. ವೇದವಲ್ಲಿ ಕೇಸು ಇವತ್ತುವರೆಗೆ C report, Padmalatha case C report, Yane Mamata case C report, ಬೇರೆ ಎಲ್ಲಾನು ಬಿ ರಿಪೋರ್ಟು, ಒಂದೇ ಕೇಸು ಚಾರ್ಜ್ ಶೀಟು, ಅದು ಸೌಜನ್ಯ. ಅದು ಸೌಜನ್ಯ 9/10/2012 ಬೆಳಗ್ಗೆ 8 ಗಂಟೆಗೆ ಒಂದು ಛತ್ರಿ, ಅಂಬ್ರಲ್ಲ, ಪುಸ್ತಕ, ಚೊಪ್ಲಿ ಹಾಕೊಂಡಿದ್ದಾಳೆ, ಚುಡಿದಾರು ಒಳ ಉಡುಪು ಹಾಕೊಂಡು ಕಾಲೇಜಿಗೆ ಹೋಗ್ತಾಳೆ. 17 ವಯಸ್ಸು. 4:15 ಗಂಟೆಗೆ ಬಸ್ ಇಳಿತಾಳೆ. ಅಲ್ಲಿಂದ ಅವ್ರ ಮನೆ 25 ಮೀಟ್ರು. ಕೈಯಲ್ಲಿ ಛತ್ರಿ ಇತ್ತು, ಪುಸ್ತಕ ಇತ್ತು, ಚೊಪ್ಲಿ ಇತ್ತು, ಒಳ ಉಡುಪಿತ್ತು. 7 ಗಂಟೆವರೆಗೆ ಮನೆಗೆ ಹೋಗಿಲ್ಲ.
ಮಾರನೇ ದಿವಸ ಹೆಣ ಸಿಕ್ತು. ತನಿಖೆ ಮಾಡಿದರೆ ಲೋಕಲಲ್ಲಿ 2 ಲೋಕಲ್ ಸಬ್ ಇನ್ಸ್ಪೆಕ್ಟ್ರು ನಾಯ್ಕೋ, ಭಾಸ್ಕರ್ ರೈ, ಲೋಕಲ್ ಇನ್ಸ್ಪೆಕ್ಟರ್ಸು ಪೊಲೀಸರು. ಅದಾದ ಮೇಲೆ CID Doddamani, CBI Rajagopal, PVS Raju, ಇವ್ರು ಮಾಡಿದ ಕೆಲಸ ಏನು? ಆ ಛತ್ರಿ ಇವತ್ತುವರೆಗೆ ಸಿಗ್ಲಿಲ್ಲ, ಏನಾಯ್ತು? ಅವಳ ಪುಸ್ತಕ ಇವತ್ತುವರೆಗೆ ಸಿಗ್ಲಿಲ್ಲ, ಏನಾಯ್ತು? ಅವಳ ಒಳ ಉಡುಪು ಇವತ್ತುವರೆಗೆ ಸಿಗ್ಲಿಲ್ಲ, ಏನಾಯ್ತು? ಈ 5 ಪೊಲೀಸರು ಹೇಳ್ಬೇಕು, ಇಲ್ಲಾಂದ್ರೆ ಅವ್ರನ್ನ ಜೈಲಿಗೆ ಕಳಿಸ್ಬೇಕು. ಡೆಡ್ ಬಾಡಿ ಸಿಕ್ತು, ಡೆಡ್ ಬಾಡಿ ಸಿಕ್ತು, ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಆದಮ್ ಅಂಡ್ ರಶ್ಮಿ ಇಬ್ರು ಡಾಕ್ಟರ್ಸು. ಡೌಟ್ ನನಗೀಗ MBBS ಓದಿದಾರ ಇಲ್ಲ ಎಲ್ಲಾಗ್ಲೂ ಪುಕ್ಸಾಟಿ ಗ್ರಾಜುಯೇಷನ್ ಸರ್ಟಿಫಿಕೇಟ್ ತಗೊಂಡ್ಬಂದ್ಬಿಟ್ರ ಅಂತ. Basic knowledge in a rape case, ಅದು ಏನೇನು ವಶಪಡಿಸ್ಕೊಳ್ತಾರೆ DNA items, ಅದನ್ನು ಇಂಗ್ಲೀಷಲ್ಲಿ ವಲ್ವಾ ಅಂತಾರೆ, ಐಮನ್ ಅಂತಾರೆ, ವಜೈನಾ ಅಂತಾರೆ, ಫ್ಲೂಯಿಡ್ ಅಂತಾರೆ, ಸೆಮೆನ್ ಅಂತಾರೆ, ಬ್ಲಡ್ ಅಂತಾರೆ, ಇದನ್ನು ಕಾಟನ್ ಸ್ವಾಬ್ ಅಂತಾರೆ. This is the basic knowledge of any doctor. ಅದೆಲ್ಲ ಕೂಡ ತೆಗೆದಿದ್ದಾರೆ. I read the post mortem and the judgment. ಇದೆಲ್ಲನೂ ಕಲೆಕ್ಟ್ ಮಾಡಿದ್ದಾರೆ. ಪ್ಯಾಕಿಂಗ್ ಸರಿಯಾಗಿ ಮಾಡಿಲ್ಲ. ಚೈನ್ ಆಫ್ ಕಸ್ಟಡಿ, ಇದನ್ನ ತಕ್ಷಣ FSLಗೆ ಕಳಿಸ್ಬೇಕು, ಕಳಿಸ್ಲಿಲ್ಲ. ರಿಪೋರ್ಟ್ ಏನು ಬಂತು ಗೊತ್ತಾ? These items are unfit for examination. ಇದನ್ನು ಮಾಡಿದ್ಯಾರೋ? ಆ ಡಾಕ್ಟ್ರು ಇಬ್ರು. ಎಲ್ಲಿರ್ಬೇಕು ಅವರು? ಪರಪ್ಪನ ಅಗ್ರಹಾರದಲ್ಲಿ ಇರಬೇಕು. ಆದ್ರೆ ಪ್ರಮೋಷನ್ ಸಿಕ್ಕಿದೆ. ಇದು ಒಂದು ವಿಷಯ. ಈ ಡೆಡ್ ಬಾಡಿ ಬಿದ್ದ ಜಾಗ ಬೇರೆ, ಅತ್ಯಾಚಾರ ಮಾಡಿದ ಜಾಗ ಬೇರೆ, ಕೊಲೆ ಮಾಡಿದ ಜಾಗ ಬೇರೆ. ಒಂದೇ ಒಂದು ಮಹಸರ್ ಮಾಡಿದ್ದಾರೆ. ಡೆಡ್ ಬಾಡಿ ಎಲ್ಲಿ ಬಿತ್ತು ಅಲ್ಲಿ ಮಾತ್ರ ಮಹಸರ್ ಆಗಿದೆ. ಅಪಹರಣ ಮಾಡಿದ ಜಾಗದಲ್ಲಿ ಮಹಸರ್ ಯಾಕೆ ಮಾಡಿಲ್ಲ?
ಕೊಲೆ ಮಾಡಿದ ಜಾಗದಲ್ಲಿ ಮಹಜರ್ ಯಾಕೆ ಮಾಡಿಲ್ಲ? ಅತ್ಯಾಚಾರ ಮಾಡಿದ ಜಾಗದಲ್ಲಿ ಯಾಕೆ ಮಹಜರ್ ಮಾಡಿಲ್ಲ? ಆವಾಗಿನ ಗೃಹ ಮಂತ್ರಿ ಅಶೋಕ ಹೇಳ್ಬೇಕು, ಅಶೋಕ, ಸದಾನಂದ ಗೌಡ, ಸದಾನಂದ ಗೌಡ, ಅಶೋಕ್ ಗೌಡ, ಸೌಜನ್ಯ ಗೌಡ ಎಂತ ಅನ್ಯಾಯಗಳು ಮಾಡಿದ್ರಪ್ಪ ಅವರು. ಅವರು ಉತ್ತರ ಕೊಡ್ಬೇಕು, ಅದಕ್ಕೂ ಬರ್ತೀನಿ. ಈಗ ಎಲ್ಲಿ ಡೆಡ್ ಬಾಡಿ ಸಿಕ್ತೋ ಅಲ್ಲಿಂದ ಒಂದು 10 ಮೀಟರ್ ದೂರದಲ್ಲಿ ನೇಚರ್ ಕ್ಯೂರ್ ಹಾಸ್ಪಿಟಲ್, 3 CCTV camera ಇತ್ತು. ಈಗ CCTV footages ಒಂದು ಕನೆಕ್ಟಿಂಗ್ ಮೆಟೀರಿಯಲ್. ಇವತ್ತು ನಾವು CBI CCTV footage collect ಮಾಡಿಲ್ಲ, CID ಮಾಡಿಲ್ಲ, ಲೋಕಲ್ ಪೊಲೀಸು ಮಾಡಿಲ್ಲ. ಈ ಕಿತಾಪತಿ, ಭೂಪತಿ, ತಿರುಪತಿ, ವೆಂಕಟಾಚಲಪತಿ, ಗಜಪತಿ ಇವ್ರನ್ನೆಲ್ಲ ನಾವು ಕಲಿಸ್ಬೇಕು ತಿರುಪತಿ. ಇದು ಯಾಕೆ ಮಾಡಿಲ್ಲ? ಇವತ್ತುವರೆಗೆ ಮಾಡಿಲ್ಲ. CCTV footages ಮಾಡಿಲ್ಲ. ಇನ್ನೊಬ್ಬ ಏನು ಹೆಂಗ್ ಮಾಡ್ತಾರೆ ನೋಡಿ, ಸಂತೋಷ್ ರಾವ್. ಸಂತೋಷ್ ರಾವ್ ಹೋಟ್ಲಲ್ಲಿ cleaner, mentally imbalanced, mental patient, ಅವನಿಗೇನು ಗೊತ್ತಾಗೋದಿಲ್ಲ. ಅವನ್ನ ಹಿಡಿದಿದ್ದು ಯಾರು? 3 ಜೈ. ಓಕೆ, ಏನೋ ಒಬ್ರು ನೋಡಿ, ಇವರು ಮೂರು ಜನ ಸಂತೋಷ್ನನ್ನ ಬಂಧಿಸ್ತಾರೆ. ಯಾಕೆ ನೋಡಿದ್ರು ಅವರು? ಯಾವ ಕಾರಣದಿಂದ ಮಾಡಿದ್ರು? ಆಯ್ತು, ಸಂತೋಷ್ ರಾವ್ ಅತ್ಯಾಚಾರ ಮಾಡಿದಾನೆ ಅಂದು ಸ್ವರ್ಣ ಟಿವಿ ಅವರು ಹೇಳ್ತಾರೆ, ಅರುಣಾಬ್ ಗೋಸ್ವಾಮಿ ಕೂಡ ಅದನ್ನೇ ಹೇಳ್ತಾನೆ. ಸಂತೋಷ್ ರಾವ್ ಡಾಕ್ಟ್ರು ಹೇಳ್ತಾರೆ ಅವನಿಗೆ ಫಿಮೋಸಿಸ್ ಕಾಯಿಲೆ ಇದೆ, ರೇಪ್ ಮಾಡಕ್ ಆಗೋದಿಲ್ಲ ಅಂದು ಡಾಕ್ಟ್ರು ಹೇಳ್ತಾರೆ. ಅವನ ಮೇಲೆ ಗಾಯ ಇರಲಿಲ್ಲ, DNA material ಸಿಗ್ಲಿಲ್ಲ, ಫ್ಲೂಯಿಡು ಸಿಗ್ಲಿಲ್ಲ, ರಕ್ತ ಸಿಗ್ಲಿಲ್ಲ, ಆದ್ರೆ ಇವನೇ ಅತ್ಯಾಚಾರ ಮಾಡ್ದ ಅಂದು. ಈ ತರ ಹೇಳ್ಕೊಂಡು ಹೋದ್ರೆ ಇನ್ನು ಅರ್ಧ ಗಂಟೆ ಬೇಕಾಗುತ್ತೆ. ಇಷ್ಟಿಗೆ ಬಿಟ್ಟು ಇದು ಡೀರೈಲ್ ಮಾಡಿದ್ದು ಯಾರೆಂದು ನೋಡಿದ್ರೆ ಗೂಗಲ್ ಮಾಡಿ ನೋಡಿ, ಆತ ಹೇಳ್ತಾನೆ ಸೌಜನ್ಯ ಅತ್ಯಾಚಾರ ಆಯ್ತು, ಸೌಜನ್ಯ ಕೊಲೆ ಆಯ್ತು, ಸೌಜನ್ಯ ಏನ ಸಿಕ್ತು. ಇದೆಲ್ಲ ನನಗೆ ಗೊತ್ತಾದ ಮೇಲೆ ಫೋನ್ ತೆಗೆದು ಗೃಹ ಮಂತ್ರಿ ಅಶೋಕ್ ಗೌಡ ಹತ್ರ ಮಾತಾಡಿದೆ. ಅಶೋಕ್ ಗೌಡ ಪೊಲೀಸರಿಗೆ ಸೂಚನೆ ಕೊಟ್ಟರು. ಅಶೋಕ್ ಗೌಡ, ಅಶೋಕ ಹೋಮ್ ಮಿನಿಸ್ಟ್ರು, ಗೃಹ ಮಂತ್ರಿ, ಅಲ್ಲಿರೋ ನಾಯಕನಿಗೆ ಸೂಚನೆ ಕೊಟ್ಟರು, ಭಾಸ್ಕರ್ ರಾವ್ಗೆ ಸೂಚನೆ ಕೊಟ್ಟರು, ದೊಡ್ಡ ಮನೆಗೆ ಸೂಚನೆ ಕೊಟ್ಟರು. ಅವರು ಪುಸ್ತಕ ರಿಕವರಿ ಮಾಡಿಲ್ಲ, ಒಳ ಉಡುಪು ರಿಕವರಿ ಮಾಡಿಲ್ಲ, ಛತ್ರಿ ರಿಕವರಿ ಮಾಡಿಲ್ಲ, ರಿಕವರಿ ಮಾಡಿದ್ದ DNA material FSLಗೆ ಕಳಿಸಿಲ್ಲ. ಈಗ ಗೊತ್ತಾಯ್ತಾ ಯಾರ ಕಾರಣ ಅಂದು? ಯಾರ ಕಾರಣ? ಸೂಚನೆ ಕೊಟ್ಟಿದ್ದು ಯಾರು? ಈಗ ಕೃತ್ಯ ಆಗುತ್ತೆ, ಫೋನು ಹೋಗುತ್ತೆ, ರಿಟರ್ನ್ ಫೋನು ಪೊಲೀಸರಿಗೆ ಹೋಗುತ್ತೆ, ಸಾಕ್ಷಿ ನಾಶ ಆಗುತ್ತೆ. ಸೊ ಇಷ್ಟು ವಿಷಯಗಳು. ಹಾಗಂದ್ರೆ ಮತ್ತೆ ಏನ್ ಮಾಡ್ಬೋದು? ಮತ್ತೆ ರೀಇನ್ವೆಸ್ಟಿಗೇಷನ್ ಮಾಡಿ. ಆ ನ್ಯಾಯಾಧೀಶರು ಜಡ್ಜ್ಮೆಂಟ್ ಅಲ್ಲಿ ಬರೆದಿದ್ದಾರೆ, it's a tainted investigation, fake investigation, bogus investigation. ಆ ಪೊಲೀಸ್ ಆಫೀಸರ್ ಮೇಲೆ ಆಕ್ಷನ್ ತಗೋಬೇಕೆಂದು ನ್ಯಾಯಾಧೀಶರು ಜಡ್ಜ್ಮೆಂಟ್ ಬರ್ದಿದ್ದಾರೆ. ಆದ್ರೆ ಏನಾಯ್ತು, ಇವರೆಲ್ರಿಗೂ ಪ್ರಮೋಷನ್ ಆಗ್ಬಿಟ್ಟಿದೆ. ಆಯ್ತು, ಈಗ gag order, John Roe order. John Roe order ಅಂದ್ರೆ ಅದು patent right, intellectual property right. ನ್ಯಾಯಾಧೀಶರು ಜಾನ್ ರೋ ಆರ್ಡ್ರು ಕೊಟ್ಬಿಟ್ರು. ನಾನು ಕೇಳಿದೆ ನ್ಯಾಯಾಧೀಶರ ಹತ್ರ, ಸ್ವಾಮಿ ರೇಪು, ಮರ್ಡರು, ಕಿಡ್ನಾಪ್ಗೆ ಏನಾಗ್ಲೂ ಪೇಟೆಂಟ್ ರೈಟ್ ಕೊಟ್ಬಿಟ್ಟಿದ್ದೀರಾ ಅಂದು.
ಹಲೋ, ಕೇಳಿಸ್ತಾ ಇಲ್ವಾ?
50 ಲಕ್ಷ ಖರ್ಚು ಮಾಡಿ ಒಂದು ಜಾನ್ ರೋ ಆರ್ಡ್ರು, ಗ್ಯಾಗ್ ಆರ್ಡ್ರು ತಗೊಂಡ್ಬಿಟ್ರು. 50 ಲಕ್ಷ ಖರ್ಚು ಮಾಡಿ. ನಮ್ಮ ನವೀನ್ ಸೂರಂಜಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ, ಅವ್ರು ಒಂದು ವಕಾಲತ್ ಹಾಕಿ ವಕಾಲತ್ ಫೀಸು ಇನ್ನೂ ಕೊಟ್ಟಿಲ್ಲ ಅವರು. ಒಂದು 10 ರೂಪಾಯಿ ಖರ್ಚು ಮಾಡಿ ಟೈಪ್ ಮಾಡಿ 50 ಲಕ್ಷ ರೂಪಾಯಿ ಆರ್ಡ್ರನ್ನ ಕಿತ್ತಾಕ್ಬಿಟ್ರು. ನೋಡಿ, ಅದು ಕಮ್ಯುನಿಸ್ಟ್ ಅಂದ್ರೆ 10 ರೂಪಾಯಿಯಲ್ಲಿ ಕಿತ್ತಾಕ್ಬಿಡ್ತಾರೆ. ಅದು ಕಿತ್ತೋಗಿರೋ ಆರ್ಡ್ರು ಕಿತ್ತೋಯ್ತು. ನಾವು ಮೀಟಿಂಗ್ ಮಾಡ್ತಾ ಇದ್ವಿ, ಇಲ್ಲಾಂದ್ರೆ ಪೊಲೀಸರು ಬರ್ತಿದ್ರು, ಮೀಟಿಂಗ್ ಮಾಡಬಾರ್ದು ಅಂತ. ಇವತ್ತು ನಾವು ಮೀಟಿಂಗ್ ಮಾಡ್ತೀವಂದ್ರೆ 10 ರೂಪಾಯಿ ಖರ್ಚು ಮಾಡಿ 50 ಲಕ್ಷ ಆರ್ಡ್ರನ್ನ ಕಿತ್ತಾಕಿದ್ದೀವಿ.
2023ನೇ ಇಸ್ವಿಯಲ್ಲಿ 2 ಆರ್ಡ್ರು, 2024ನಲ್ಲಿ 2 ಆರ್ಡ್ರು, 2025ರಲ್ಲಿ 3, ಎಲ್ಲ ಗ್ಯಾಗ್ ಆರ್ಡ್ರು. ಒಂದೊಂದು ಆರ್ಡ್ರಿಗೆ 50-50 ಲಕ್ಷ. ಅವ್ರ ಜೆರಾಕ್ಸಿಗೆ 9.5 ಲಕ್ಷ ಖರ್ಚು ಮಾಡಿದ್ದಾರೆ. ಅದು ಕಿತ್ತೋಯ್ತು. Let us not bother about that. ಆಗ ಇಷ್ಟಿಗೆ ಬಿದ್ದೋಯ್ತಾ? ಎಲ್ಲಿ ಮಟನ್ ಅವರು ಕೂತಿದ್ರು ಇಲ್ಲಿ? ಇಲ್ಲ, ಆ ಮಟನ್ ಅವರು ಅಲ್ಲಿದ್ದಾರೆ. ಮಾತು ನೋಡಿ, ಈಗ ಆನೆ ಮೌತ ಅವರು ತಂಗಿ ಡಬಲ್ ಮರ್ಡರ್ ಕೇಸು, ತಲೆ ಮೇಲೆ ಕತ್ತಿ ಇದೆ, ಬರುತ್ತೆ ಅದು. ಉಪ್ಪು ತಿಂದವನು ನೀರು ಕುಡ್ಲೇಬೇಕು. ಪದ್ಮಲತಾ ಕೇಸು ರೀಓಪನ್ ಆಗುತ್ತೆ ನೋಡಿ. 2004, 2005 ನಿರಂಕಾರಿ ಕೊಲೆ, rape, jail, hanging. Delhi rape case hanging ಆಯ್ತು. ಇಲ್ಲಿ ಇವರೆಲ್ಲ ಸೇರ್ಕೊಂಡು ಕೇಸನ್ನೇ ಹ್ಯಾಂಗಿಂಗ್ ಮಾಡಿಬಿಟ್ರು. ನ್ಯಾಯ ಸಿಗುತ್ತೆ ಅಂದ್ರೆ ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಲಕ್ಷ್ಮಿ ಫ್ಲವರ್ ಅಲ್ಲ, ಫೈರ್. ಫೈರ್ ಉರಿತಾನೆ ಇರುತ್ತೆ. ನ್ಯಾಯ ಸಿಗೋವರೆಗೆ ಫೈರ್ ಉರಿತಾ ಇರುತ್ತೆ. ಇವರೆಲ್ಲರೂ ಕೂಡ ಫೈರ್. ತಪ್ಪು ಮಾಡಿರೋರು ಹೋಗ್ತಾರೆ ಟೈರು. ಇನ್ಕುಲಾಬ್ ಜಿಂದಾಬಾದ್. Thank you.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್. ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.